ನಮಸ್ಕಾರ, ನನ್ನ ಹೆಸರು ಡಾ.ಉಪೇಂದ್ರ ನಾಯಕ ಸುಬೇದಾರ ಅಂತ, ಸಮಾಜಶಾಸ್ತ್ರದ ಉಪನ್ಯಾಸಕ. ಸುರಪುರ ಸಂಸ್ಥಾನದಲ್ಲಿ ಮೆಡೋಸ್ ಟೇಲರ್ ಎಂಬ ಬ್ರಿಟಿಷ್ ಅಧಿಕಾರಿ ತನ್ನ ಆಡಳಿತಾತ್ಮಕ ದೃಷ್ಟಿಕೋನದಿಂದ ಇಡೀ ತಾಲೂಕಾದ್ಯಂತ ಅನೇಕ ಕಟ್ಟಡಗಳನ್ನು ಕಟ್ಟಿಸಿದ್ದಾನೆ. ಅಂಥ ಕಟ್ಟಡಗಳಲ್ಲಿ ಪ್ರಮುಖವಾದ ಕಟ್ಟಡಗಳು ಅಂತಂದರೆ ಈಗಿರ್ತಕ್ಕಂಥ ಅತಿಥಿ ಗೃಹ ಟೇಲರ್ ಬಂಗ್ಲಾ ಆಗಿರ್ಬೋದು, ಜೊತೆಗೆ ಯಲ್ಲಪ್ಪ ಬಾಯಿ ಹಿಂದುಗಡೆ ಇರತಕ್ಕಂಥ ಫಾಲನ್ ಬಂಗ್ಲಾ ಅಂತೇಳಿ ನಾವು ಕರಿತೀವಿ. ಅದು ಫಾಲನ್ ಬಂಗ್ಲಾ ಅನ್ನೋದ್ರ ಜೊತೆಗೆ ನಾವು ಬ್ರಿಟಿಷ್ ಅಧಿಕಾರಿಗಳು ಉಳಿದುಕೊಳ್ಳೋದಕ್ಕಾಗಿ ಅವರು ಕಟ್ಟಿಸ್ಕೊಂಡಿರ್ತಕ್ಕಂಥ ಒಂದು ಗೆಸ್ಟ್ ಹೌಸ್ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಬ್ರಿಟಿಷ್ ಅಧಿಕಾರಿ ಮೆಡೋಸ್ ಟೇಲರ್ ಕೇವಲ ತನ್ನ ಹಣದಿಂದ ಬ್ರಿಟಿಷ್ ಅಧಿಕಾರಿಗಳ ಕಂಪನಿಯಿಂದ ಕಟ್ಟಿಸಿರ್ತಕ್ಕಂಥವು ಕಟ್ಟಡಗಳಲ್ಲ, ಸುರಪುರ ಸಂಸ್ಥಾನದ ವರಮಾನದಿಂದ ಬಂದಿರತಕ್ಕಂಥ ಹಣದಿಂದ ಅನೇಕ ಕಟ್ಟಡಗಳನ್ನು ಕಟ್ಟಿಸಿದ್ದಾನೆ. ಹಾಗಾದರೆ ಅದು ಸುರಪುರ ಸಂಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಟ್ಟಡಗಳು ಅಂತೇಳಿ ನಾವು ಹೇಳ್ಬೋದು. ಇವತ್ತು ಆ ಫಾಲನ್ ಬಂಗ್ಲಾ ಯಾವ ಸ್ಥಿತಿಯಲ್ಲಿ ಇದೆ ಅಂತಕ್ಕಂಥದ್ದು ದಿನನಿತ್ಯ ಅಲ್ಲಿ ಬೆಳಗ್ಗೆ ವಾಕಿಂಗ್ ಹೋಗುವ ಬರೋರ ಬಾಯಲ್ಲಿ ಕೇಳಿದ್ರೆ ಒಂದು ಭಾಳ ಚೆನ್ನಾಗಿರ್ತದೆ. ಅಂದರೆ ದಿನ ಬೆಳಗಾದರೆ ಸಾಕು, ರಾತ್ರಿ ಆದರೆ ರಾತ್ರಿ ಹಗಲು ಯಾವಾಗಲೂ ಕೂಡ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ, ಕುಡುಕರ ಮತ್ತು ಮದ್ಯಪಾನಿಗಳ ಒಂದು ತಾಣವಾಗಿದೆ. ಹೇಗಾದರೂ ಮಾಡಿ ಆ ಒಂದು ಕಟ್ಟಡವನ್ನು ಸಂರಕ್ಷಿಸಿ ತಾಲೂಕು ಆಡಳಿತ ಆಗಿರ್ಬೋದು ಅಥವಾ ಜಿಲ್ಲಾ ಆಡಳಿತ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಆ ಒಂದು ಫಾಲನ್ ಬಂಗ್ಲಾವನ್ನು, ಗೆಸ್ಟ್ ಹೌಸನ್ನು ನವೀಕರಿಸಿ ಪುನರ್ನಿರ್ಮಾಣ ಮಾಡಿ ಮತ್ತು ಹೇಗೆ ಈ ಟೇಲರ್ ಬಂಗ್ಲಾವನ್ನು ಒಂದು ಎಲ್ಲ ಸಾರ್ವಜನಿಕರಿಗೋಸ್ಕರ ಮತ್ತು VIPಗಳಿಗೋಸ್ಕರ ಮತ್ತು ಅತಿಥಿಗಳಿಗೋಸ್ಕರ ಒಂದು ಗೃಹವನ್ನಾಗಿ ನಿರ್ಮಾಣ ಮಾಡಿದ್ದಾರೋ, ಅದೇ ಥರ ಆ ಫಾಲನ್ ಬಂಗ್ಲಾವನ್ನು ಕೂಡ ಒಂದು ಸುಂದರವಾದ ಒಂದು ನವೀಕರಿಸಿ ಅದನ್ನು ಒಂದು ಗೆಸ್ಟ್ ಹೌಸನ್ನಾಗಿ ಮಾಡಿದರೆ ಅದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಂದು ವಿಚಾರ, ಇವನು ನಾವು ಇತಿಹಾಸವನ್ನು ಮರೆತರೆ ಇತಿಹಾಸವನ್ನು ಸೃಷ್ಟಿಸಲಾರದು ಅಂತಕ್ಕಂಥ ಒಂದು ಮಾತಿದೆ. ಆದ್ದರಿಂದ ಈ ನಮ್ಮ ಸುರಪುರ ಸಂಸ್ಥಾನದ ಕೀರ್ತಿ ಇವತ್ತು ಜಗದಗಲಕ್ಕೂ ಮಿಂಚಬೇಕಾಗಿತ್ತಪ್ಪ ಅಂತಂದ್ರೆ ಒಂದೇ ಒಂದು ಕಾರಣ, ನಮ್ಮ ರಾಜರು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಅಂತೇಳಿ ಹೇಳಿರ್ಬೋದು. ಅಂಥ ಕೊಡುಗೆಗಳಲ್ಲಿಯೂ ಕೂಡ ಈ ಕಟ್ಟಡಗಳು ಕೂಡ ಒಂದು ಅಂತೇಳಿ ನಾವು ಹೇಳ್ತೀವಿ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ನಗರಸಭೆ ಜೊತೆಗೆ ನಮ್ಮ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಟ್ಟಡಗಳ, ಹಳೆಯ ಕಟ್ಟಡಗಳ ಕಡೆಗೆ ಗಮನ ಕೊಟ್ಟು ಅದನ್ನು ನವೀಕರಿಸಬೇಕು ಮತ್ತು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಒಂದು ವಿನಂತಿ.